ಎಸ್ ಪ್ರಾಚೀನ ಭಾರತೀಯ ಕವಿ, ರಾಮಾಯಣದ ಲೇಖಕ, ಮೊದಲ ಮಹಾಕಾವ್ಯದ ಮೊದಲ ಕರ್ತೃ ಹಾಗೂ ಮಹಾನ್ ತತ್ವಜ್ಞಾನಿ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನ ಸೋಮವಾರ ನಂಜನಗೂಡು ತಾಲೂಕಿನ ಮಾದಪುರ ಗ್ರಾಮದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ವಾಲ್ಮೀಕಿ ಗೆಳೆಯರ ಬಳಗದಿಂದ ಆಯೋಜಿಸಿದ್ದ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಗೌರವಾಧ್ಯಕ್ಷ ಸಿ ಚಿಕ್ಕರಂಗನಾಯಕ ಗ್ರಾಮದ ಯಜಮಾನರುಗಳ ಜೊತೆ ಸೇರಿ ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಅದ್ದೂರಿ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ವೇಳೆ ತೆರೆದ ವಾಹನದಲ್ಲಿ ಮಹರ್ಷಿ ವಾಲ್ಮೀಕಿ, ವೀರಮದಕರಿ ನಾಯಕ ಸೇರಿದಂತೆ ನಾಯಕ ಜನಾಂಗದ ಸ್ವಾಮೀಜಿಗಳ ಭಾವಚಿತ್ರವುಳ್ಳ ಟ್ಯಾಬ್ಲೋಗಳನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭ ಟ್ರ್ಯಾಕ್ಟರ್ ಇದ್ದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಚಿಕ್ಕರಂಗನಾಯಕ ಖುದ್ದು ತಾವೇ ಟ್ರ್ಯಾಕ್ಟರ್ ಚಲಾಯಿಸಿ ಮೆರವಣಿಗೆಗೆ ಮೆರುಗು ತುಂಬಿದ್ರು. ಗ್ರಾಮದ ಮನೆ ಮುಂಭಾಗ ನಿಂತಿದ್ದ ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಗ್ರಾಮಸ್ಥರುಗಳು ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರಕ್ಕೆ ಕೈ ಮುಗಿದು ಪೂಜೆಯನ್ನ ಸಲ್ಲಿಸಿದ್ರು. ಇನ್ನು ಮೆರವಣಿಗೆಯಲ್ಲಿ ಕೇಳಿಬಂದ ತಮಟೆ ಸದ್ದಿಗೆ ಮಕ್ಕಳು, ಯುವಕರು ಕುಣಿದು ಕುಪ್ಪಳಿಸಿದ್ರು. ಈ ವೇಳೆ ಚಿಕ್ಕರಂಗನಾಯಕ ಕೂಡ ಭರ್ಜರಿ ಸ್ಟೆಪ್ ಹಾಕಿ ನೋಡುಗರ ಗಮನ ಸೆಳೆದು ಮೆರವಣಿಗೆಗೆ ಮೆರುಗು ತುಂಬಿದ್ರು.
ಹೀಗೆ ಸಂಭ್ರಮ ಸಡಗರದಿಂದ ಜರುಗಿದ ವಾಲ್ಮೀಕಿ ಜಯಂತಿ ಆಯೋಜಕರಾದ ವಾಲ್ಮೀಕಿ ಗೆಳೆಯರ ಬಳಗ ಹಾಗೂ ಊರಿನ ಯಜಮಾನರುಗಳು ಆಗಮಿಸಿದ್ದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ Chikkaranganaika ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಿ ಅವರಿಗೆ ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಿ ಸನ್ಮಾನಿಸಿದರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಗೌರವಾಧ್ಯಕ್ಷ ಸಿ Chikkaranganaika ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಗುಣಗಾನ ಮಾಡಿದ್ರು. ಭಾರತೀಯ ಸಂಸ್ಕೃತಿಗೆ ಭದ್ರ ಬುನಾದಿ ಹಾಕಿಕೊಟ್ಟ ಹಿಂದೆ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಕೊಡುಗೆ ಅಪಾರ ಮತ್ತು ಅನನ್ಯ. ಇಂತಹ ಮಹಾನ್ ಸಂತನ ಜಯಂತಿಯನ್ನ ಮಾದಾಪುರ ಗ್ರಾಮಸ್ಥರು ಹಾಗೂ ನಾಯಕ ಜನಾಂಗ ಆಚರಿಸಿರುವುದು ಖುಷಿ ತಂದಿದೆ. ಮಾದಾಪುರ ಗ್ರಾಮ ನನಗೇನು ಹೊಸದಲ್ಲ. ಇಲ್ಲಿ ನಾನು ಮತ್ತು ನಮ್ಮ ಸರ್ಕಾರ ಹತ್ತು ಹಲವು ಅಭಿವೃದ್ಧಿ ಯೋಜನೆಗಳನ್ನ ಮಾಡಿದ್ದೇವೆ. ಈ ಊರಿನೊಂದಿಗೆ ನಿಕಟ ಸಂಪರ್ಕವನ್ನ ಹೊಂದಿದ್ದು ಇವತ್ತು ಇಲ್ಲಿಗೆ ಆಗಮಿಸಿ ಖುಷಿ ತಂದಿದೆ ಅಂತ ಮಹರ್ಷಿ ವಾಲ್ಮೀಕಿ ಜಯಂತಿಯ ಸದುದ್ದೇಶವನ್ನ ತಿಳಿಸಿದ್ರು. ತಾಲೂಕು ನಾಯಕರ ಸಂಘದ ಅಧ್ಯಕ್ಷ ಮಂಜುನಾಯಕ, ತಾಲೂಕು ಬಿಜೆಪಿ ಎಸ್ಟಿ ಮೋರ್ಚಾ ಕಾರ್ಯದರ್ಶಿ ನೇರಳೆ ರಂಗಸ್ವಾಮಿ, ಮಾದಾಪುರ ವಾಲ್ಮೀಕಿ ಗೆಳೆಯರ ಬಳಗದ ನಾಯಕರ ಬೀದಿ ಯಜಮಾನರುಗಳು, ಗ್ರಾಮಸ್ಥರುಗಳು ಸೇರಿದಂತೆ ನೂರಾರು ಜನ ಭಾಗವಹಿಸಿದ್ದರು.
ಮಾದಾಪುರದ ಗ್ರಾಮ ನಮ್ಮ ತಾಯಿ ಗ್ರಾಮ ಇದ್ದಂಗೆ ನಮಗೆ. ಯಾಕೆಂದರೆ ನಾನು ಡಿ ಟಿ ಜಯಕುಮಾರ್ ಅವರ ಕಾಲದಲ್ಲಿ ಕೂಡ ಜಯಕುಮಾರ್ ಅವ್ರಿಗೂ ಈ ಗ್ರಾಮ ಅಂದರೆ ಭಾಳ ಇಷ್ಟವಾದ ಗ್ರಾಮ. ಅದೇ ಥರ ಕೂಡ ನಾನು ರಾಜಕೀಯವಾಗಿ ಬೆಳಿಬೇಕಾದ್ರೂ ಕೂಡ ಈ ಗ್ರಾಮನೇ ಕಾರಣ. ಯಾಕೆಂದರೆ ಪ್ರಥಮವಾಗಿ ನಾನು ಜಿಲ್ಲಾ ಪಂಚಾಯತಿ ನಿಂತಾಗ ಸರ್ವತೋಮುಖವಾಗಿ ಎಲ್ಲರೂ ನನ್ನ ಬೆಂಬಲಿಸಿ ಬೆಳೆಸಿದಂಥ ಗ್ರಾಮ ಇಲ್ಲಿ. ಇವತ್ತು ಇಲ್ಲಿ ವಾಲ್ಮೀಕಿ ಜಯಂತಿ ನಡೀತಕ್ಕಂಥದ್ದು ನಮಗೆ ತುಂಬ ಸಂತೋಷ ವಿಚಾರ. ಎಲ್ಲ ಗ್ರಾಮದಲ್ಲೂ ಕೂಡ ನಾನು ಕರೆದು ಮಾತಾಡೋಕ್ಕೆ ಅವಕಾಶ ಕೊಟ್ಟಕ್ಕೆ ನಾನು ಮೊದಲನೇದಾಗಿ ಎಲ್ಲರನ್ನೂ ಕೂಡ ಅಭಿನಂದಿಸ್ತಾ ಇದ್ದೀನಿ. ಮತ್ತು ನಮ್ಮ ಈ ದೇಶ ಕಂಡಂಥ ಮಹರ್ಷಿ ವಾಲ್ಮೀಕಿಯವರು ಬರೆದಿರ್ತಕ್ಕಂಥ ರಾಮಾಯಣದ ಜಗತ್ತಿಗೆ ಒಂದು ಮಾದರಿಯಾಗಿ ಕೊಟ್ಟಿದ್ದಾರೆ. ಒಂದು ಸಂಸಾರದಲ್ಲಿ ರಾಮನಾದವನು ಅಣ್ಣನಾಗಿರೋ ಅಣ್ಣನಾದವನು ರಾಮನ ಥರ ಇರಬೇಕು, ತಮ್ಮನಾದವನು ಲಕ್ಷ್ಮಣನ ಥರ ಇರಬೇಕು, ಹೆಂಡತಿಯಾದವಳು ಸೀತೆ ಮಾತೆ ಥರ ಇರಬೇಕು, ಒಂದು ಏನಾದ್ರು ನಿಷ್ಠೆ ಇರತಕ್ಕಂಥದ್ದು ಆಂಜನೇಯನ ಥರ ಇರಬೇಕು, ಏನಾದ್ರು ಸೇವೆ ಮಾಡೋದೊಂದು ಹಳ್ಳಿ ಸೇವೆ ಅಂತ ಒಂದು ಮಾದರಿಯಾಗಿ ತೋರಿಸ್ಕೊಟ್ಟಂಥ ವಾಲ್ಮೀಕಿಯವರ ನಿದರ್ಶನಗಳನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಸಂತೋಷವಾಗಿ ಎಲ್ಲರೂ ಕೂಡ ಅವರ ತತ್ವ ಸಿದ್ಧಾಂತಗಳನ್ನು ಪಾಲಿಸ್ಕೊಂಡು ಹೋಗಲಿ. ಯಾಕಂದರೆ ಈ ಊರಿಗೆ ಹಲವಾರು ಕಾರ್ಯಕ್ರಮಗಳನ್ನು ಅವತ್ತು ನೋಡಿರ್ಬೋದು. ವಾಲ್ಮೀಕಿ ಭವನ ಇರ್ಬೋದು, ಇಲ್ಲಿ ದೊಡ್ಡ ಯಾವ ದೇವಸ್ಥಾನ ಯಾವ ದೇವಸ್ಥಾನ ಇರ್ಬೋದು, ಎಲ್ಲವೂ ಕೂಡ ನಮ್ಗೆ ನೀರಿನ ಟ್ಯಾಂಕ್ ಇರ್ಬೋದು, ಪ್ರತಿಯೊಂದು ಈ ಸಿ ಸಿ ರೋಡ್ಗಳಿರ್ಬೋದು, ಎಲ್ಲರೂ ಕೂಡ ನಾನು ಕೈಲಾದ ಸೇವೆಯನ್ನು ಡಿ ಟಿ ಜಯಕುಮಾರ್ ಕಾಲದಲ್ಲಿ ಈ ಗ್ರಾಮಕ್ಕೆ ಮಾಡಿದ್ದೀನಿ. ಮುಂದೆನೂ ಕೂಡ ಈ ಗ್ರಾಮದಲ್ಲಿ ನಮ್ಮ ಇಲ್ಲಿ ಇರ್ತಕ್ಕಂಥವ್ರಿಗೆ, ಹಿರಿಯವರಿಗೆ ತಮ್ಮನಾಗಿ, ಕಿರಿಯವರಿಗೆ ಅಣ್ಣನಾಗಿ, ನಿಮ್ಮ ಮನೆಯ ಮಗನಾಗಿ ನಾನು ದುಡಿತೀನಿ ಅಂತ ಹೇಳ್ತಾ ನಾನು ಕರೆದು ಮಾತಾಡೋಕೆ ಅವಕಾಶ ಕೊಟ್ಟು ಎಲ್ಲರೂ ಮನಸ್ಸು ನನ್ನ ಮಾತು ಮುಗಿಸ್ತೀನಿ. ಜೈ ವಾಲ್ಮೀಕಿ.
ಸರ್, ಜನಾಂಗದ ಸರ್ ಜನಾಂಗದ ಒಗ್ಗಟ್ಟಿನ ಬಗ್ಗೆ ಏನ್ ಹೇಳ್ತೀರಾ ಅಂತ ಸರ್? ಈಗ ಜನ ಜಯಂತಿ ಎಲ್ಲ ಮಾಡ್ತಾ ಇರ್ತಾರೆ, ಆದ್ರೂ ಒಗ್ಗಟ್ಟಿಲ್ಲ ಅನ್ನೋ ಒಂದು ಮಾತಿದೆ, ಇದಕ್ಕೇನ್ ಹೇಳ್ತೀರಾ ಅಂತ?
ಆ ಥರ ಏನಿಲ್ಲ, ಲೀಡರ್ಗಳು ಒಗ್ಗಟ್ಟಲ್ಲಿ ಅಷ್ಟೇ, ಆದ್ರೆ ಜನ ಯಾವತ್ತೂ ಒಗ್ಗಟ್ಟೆ. ಒಂದು ಜನಾಂಗದ ವಿಚಾರ ಬಂದಾಗ ನಮ್ಮ ಜನಾಂಗದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ತಾರೆ. ಅವ್ರು ವಿದ್ಯಾವಂತರಾಗ್ಬೇಕು. ಪ್ರತಿಯೊಬ್ಬರು ಕೂಡ ತಮ್ಮ ಮಕ್ಕಳನ್ನ ಡಿ ಟಿ ಜಯಕುಮಾರ್ ಹೇಳ್ತಿದ್ರಂಗೆ ಪ್ರತಿಯೊಬ್ಬ ಮಕ್ಕಳನ್ನು ಕೂಡ ಓದಿಸ್ಬೇಕು. ಓದಿಸಿದಾಗ ಅವರು ತಮ್ಮ ಮಕ್ಕಳಿಗೆ ವಿದ್ಯೆ ಕೊಟ್ಟಾಗ ನೋಡಿ, ಆಸ್ತಿ ಮಾಡ್ಕೊಟ್ರೆ ಮಾರ್ಕತ್ತೆ, ಹಣ ಮಾಡ್ಕೊಟ್ರೆ ಕಳ್ಕೊತ್ತೆ, ಮಾಡ್ಕೊಟ್ರೆ ಆದ್ರೆ ವಿದ್ಯೆ ಕೊಟ್ರೆ ಅದನ್ನ ಕಳ್ಕೊಳಕ್ಕಾಗಲ್ಲ, ಕದ್ಕೊಳಕ್ಕಾಗಲ್ಲ, ಮಾರಕ್ಕಾಗಲ್ಲ. ಅದರಿಂದ ಪ್ರತಿಯೊಬ್ಬರು ವಿದ್ಯಾವಂತರ ಮಾಡಿ ತಮ್ಮ ಮಕ್ಕಳ ಸುಸಂಸ್ಕೃತ ಬೆಳೆಸ್ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ವಾಲ್ಮೀಕಿ.